ಇದು ಸಾಗರ್ ತಳಿ ಅಡಿಕೆ ಸಸಿ ರೀ. ಇದು ಇದು ಕಾಂಚೂರು ಅಂತೇಳಿ ಒಂದು ಪ್ಲೇಸ್ ಇದೆ ರೀ.
ಎಲ್ಲಿಂದ ತಂದಿರೋ ಸರ್
ಅಲ್ಲಿ ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಗಿಡ ಗಿಡ ಎಲ್ಲ ನೋಡಿದ್ದೀನಿ ರೀ. ಒಂದು ಗಿಡಕ್ಕೆ ಐದರಿಂದ ಆರು ಕೆ ಜಿ ಅಡಿಕೆ ಬೀಳುತ್ತೆ ಅಲ್ಲಿ ಆ ಏರಿಯಾದಲ್ಲಿ.
ಹೌದಾ ಸರ್?
ಆಮೇಲೆ ಅಲ್ಲಿ ಬೀರಿಡನ್ನು ಬೀಜನೂ ಕೂಡ ಅಷ್ಟೇ ಚೆನ್ನಾಗಿದೆ. ಅಲ್ಲಿ ಕೆಲವೊಂದು ಗಿಡಗಳಿಗೆ ಪಾಲಿನೇಷನ್ ಮಾಡಿ ಬೀಜ ಕೊಡ್ತಾರೆ. ಹಂಗಾಗ್ಬಿಟ್ಟು ಪಾಲಿನೇಷನ್ ಅಂದರೆ ಮರ ಹತ್ತಿಬಿಟ್ಟು ಅವರು ಒಂದು ಇದಕ್ಕೆ ಕಾಯಿ ಆಗ್ಬೇಕಾದ್ರೆ ಪಾಲಿನೇಷನ್ ಮಾಡ್ತಾರೆ.
ಪಾಲಿನೇಷನ್ ಅಂದ್ರೆ ಯಾವ ಥರ? ಪಾಲಿನೇಷನ್ ಅಂದ್ರೆ ಯಾವ ಥರ? ಓಕೆ, ಒಂದು ಹೂವಿಂದ ಇನ್ನೊಂದು ಪರಾಗಸ್ಪರ್ಶ ಮಾಡಿ.
ಹಾಂ, ಒಂದು ಅದೇನೋ ಮಾಡ್ತಾರೆ, ಅದು ಅದೊಂದು ಸ್ಪೆಷಲ್ ವೆರೈಟಿ ಅಲ್ಲಿ. ಆ ವೆರೈಟಿದು ಸ ಬೀಜ ಅಲ್ಲಿ ಹದಿನೈದು ರೂಪಾಯಿಗೆ ಒಂದು ಬೀಜ ರೀ. ಫಿಫ್ಟೀನ್ ರುಪೀಸ್ಗೆ ಒಂದು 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 ಬೀಜ.
ಹದಿನೈದು ರೂಪಾಯಿಗೆ ಒಂದು ಬೀಜ. ಓಕೆ,
ಇಲ್ಲೆಲ್ಲ ಮೂರು ರೂಪಾಯಿ ನಾ ಎರಡು ರೂಪಾಯಿ ಕೊಡ್ತಾರೆ. ಅವನು ತಂದು ನಾವು ಯಾವುದು ನೋಡಿರೋದಿಲ್ಲ ಏನಿಲ್ಲ, ನಾವು ತಂದುಬಿಟ್ಟು ಸಸಿ ಹಾಕ್ತೀವಿ. ಯಾಕೆಂದರೆ ನನ್ನ ಅನುಭವದ ಮಾತು ಹೇಳ್ತೀನಿ. ನಾನು ಅಶೋಕ್ ನಗರದಿಂದ ಸಸಿ ತಂದೆ. ಅವ್ರ ಹೆಸರು ಹೇಳೋದು ಬೇಡ, ಯಾಕೆಂದರೆ ಅವ್ರ ಮನಸ್ಸಿನ ನೋವಾಗಬಾರ್ದು, ಅವ್ರ ಬಿಸ್ನೆಸ್ ಹೊಡ್ತಾ ಆಗಬಾರ್ದು. ನಾನು ತಂದುಬಿಟ್ಟು ಒಂದು ಇಲ್ಲಿ ನೋಡಿರಿ, ಇದೇ ಪ್ಲಾಟು. ನಾ ಐದು ಎಕರೆಗೆ ಅಡಿಕೆ ಗಿಡ ಹಾಕಿದೆ ನೋಡಿರಿ. ಹತ್ತು ವರ್ಷ ಆದರೂ ಫಸಲು ಬರಲೇ ಇಲ್ಲ, ಫಸಲೇ ಬರಲಿಲ್ಲ ಚೆನ್ನಾಗಿ.
ಹೌದು.
ಏನು ಒಂದು ಕೆ ಜಿ ಅರ್ಧ ಕೆ ಜಿ ಅಡಿಕೆ ಬಿಡ್ತಾಯಿತ್ತು, ಏನು ಅಂತ ಗೊತ್ತಾಗಲಿಲ್ಲ ನಮಗೂ ಕೂಡ. ಆಮೇಲೆ ನೋಡಿ ಒಂದಿಷ್ಟು ಜನ ಇವಾಗ ನಾನೇ ಹೋಗ್ಬಿಟ್ಟು ಒಬ್ಬ ಸೈಂಟಿಸ್ಟ್ನ ಕರ್ಕೊಂಬಂದು ತೋರಿಸ್ದೆ, ಇದು ಬೀಜದ ಮಿಸ್ಟೇಕ್ ರೀ, ಯಾವುದೋ ಸಹ ಗಿಡದ ಎಳೆ ಗಿಡದ ಬೀಜ ತಗೊಂಡು ಮಾಡಿದ್ದಾರೆ, ಹಂಗಾಗಿ ಗಿಡ ಹೆಲ್ತಿಯಾಗಿದೆ, ಆದರೆ ಫಸಲು ಬಿಡೋದಿಲ್ಲ, ಇದನ್ನು ಕಡ್ದು ಹಾಕ್ರಿ ಅಂದರು. ಈ ಸೈಜಿನ ಗಿಡ ಇದ್ದವನ್ನ ಎಲ್ಲ ಕಡ್ದಾಕ್ಬಿಟ್ಟು ಮತ್ತೆ ಹೊಸ್ದಾಗಿ ಹಾಕಿದ್ದೀನಿ ಗಿಡ, ಹೊಸದಾಗಿ ಅಡಿಕೆ ಗಿಡ ಹಾಕಿದೆ.
ಈಗ ಹೊಸ ಹೊಸ್ದಾಗಿ ಹಾಕಿರೋದು ಸರ್. ಇಷ್ಟ ಹತ್ರ ಬೆಳೆಸಿ ಕಡ್ದು
ಬೆಳೆಸಿಬಿಟ್ಟು ಐದು ಎಕರೆ ಅಡಿಕೆ ಗಿಡನ ಕಡಿದು ಹೊಸ ಗಿಡ ಬೀಜ ಒಳ್ಳೆ ಕಡೆ ಅದೇ ಅಲ್ಲೇ ಹೋಗ್ಬಿಟ್ಟು ಸಾಗರಕ್ಕೆ ಹೋಗ್ಬಿಟ್ಟು ಆ ತೋಟ ನೋಡ್ಕೊಂಬಿಟ್ಟು ಆ ಬೀಜ ನೋಡ್ಕೊಂಡು ಮಾಡಿದ್ದನ್ನು ತಂದು ಸಸಿ ಮಾಡಲಿಲ್ಲ ನಾನು, ಅವ್ರ ಹತ್ರಲ್ಲೇ ಸಸಿ ತಂದು ಹಾಕಿದೆ.
ಸರ್, ಯಾರಾದರೂ ಬೇರೆ ಸಾಮಾನ್ಯ ರೈತನಾಗಿದ್ದರೆ
ಸಾಮಾನ್ಯ ರೈತನಿಗೆ ಎಷ್ಟು ಕಷ್ಟ ಆಗುತ್ತೆ. ಇವಾಗ ಬೀಜ ಮಾಡೋರು ಹೆಂಗೆ ಮಾಡ್ತಾರೆ ಅಂದರೆ ಕ್ವಿಂಟಾಲ್ ಗಟ್ಟಲೆ ತಗೊಂಬಿಡ್ತಾರೆ. ಈ ಅಡಿಕೆ ಗೋಟು ಕೆಡ್ಕೊಂಬಂದಿರ್ತಾರಲ್ಲ ಅವರು ತಗೊಂಡು ಬೀಜ ಮಾಡ್ತಾರೆ. ರೈತ ಯಾರಿಗೆ ಮೋಸ ಮಾಡಿದ್ರು ರೈತನಿಗೆ ಮೋಸ ಮಾಡಬಾರ್ದು. ನಾನು ಹತ್ತು ವರ್ಷ ಬೆಳೆಸಿ ಕಡಿದೆ. ಯಾಕೋದ ನನಗೆ ಸರ್ಕಾರ ಸಂಬಳ ಕೊಡ್ತಿತ್ತು, ನನಗೆ ಇವಾಗಲೂ ಸರ್ಕಾರದ ಋಣದಲ್ಲಿದ್ದೀನಿ, ಸರ್ಕಾರ ನನಗೆ ಪೆನ್ಷನ್ ಕೊಡುತ್ತೆ, ನಾನು ಹೆಂಗೂ ಜೀವನ ಮಾಡ್ತೀನಿ. ಅದೇ ಒಬ್ಬ ರೈತ ಮಾಡೋಕಂದ್ರೆ ಹೆಂಗ್ರಿ ಸಾಧ್ಯ?
ನೇಣು ಹಾಕೊಂಬಿಡೋಣ ಅಷ್ಟೇ, ಹತ್ತು ಎಕರೆ ಅಂತ.
ಹಾಂ, ಯಾಕ್ರಿ ಮಾಡ್ಬೇಕು ಮೋಸ? ಆಮೇಲೆ ಅಲ್ಲಿ ಹೋಗಿ ನಾನು ಒಂದು ಸರಿ ನೋಡಿದೆ, ಎಂಥ ಬೀಜ ಮಾಡ್ತಾನೆ ಅಂದರೆ ಒಣಗಿರೋ ಅಂಥ ಬೀಜಗಳ್ನ ಅಲ್ಲಿ ಬಿದ್ದೆ ಇಲ್ಲಿ ಸ್ಟಾಕ್ ಮಾಡಿರ್ತಾರಲ್ಲ, ಅದು ತಗೊಂಡು ಸಸಿ ಮಾಡ್ತಾ ಇದ್ದ ಒಂದು ಹೆಣ್ಮಗಳು. ಹೇಳಿದೆ, ಏನಮ್ಮ ಇಂಥ ಬೀಜ ಮಾಡ್ತೀಯಲ್ಲಮ್ಮ, ಹಾಂ ಯಾವಾಗಲೂ ಇನ್ನೂ ಹಸಿರು ಆಗಿದ್ದು ಒಂದು ಸ್ವಲ್ಪ ಒಂದು ಫೈವ್ ಡೇಸ್ ಒಣಗಿಸಿ ಗೋಟು ಮ ಸಸಿ ಮಾಡ್ತಾರೆ, ಇಂಥ ಮಾಡ್ತಾರೆ. ಏ ನಮ್ಮ ಸಾವ್ಕಾರ ಹೇಳಿದಾರೆ ಹಿಂಗೆ ಮಾಡಿ ನಮ್ಮವೆಲ್ಲ ತೋಟ ಹಾಳು ಮಾಡಿದ್ರೆ ಅಂತ ಅವ್ನು ಮಾತಾಡಿಸ್ಲಿಲ್ಲ ನಾನು. ಯಾಕೆ ಗೊತ್ತಾ, ಮಾತಾಡ್ಸಿದ್ರೆ ನನ್ನ ಟೆಂಪರ್ಮೆಂಟ್ ಲೂಸ್ ಆಗೋದು, ನಾನು ಅವನ ಹತ್ರ ಜಗಳ ಆಡೋದು, ಅವನು ಜಗಳ ಆಡೋದು, ಯಾಕೆ ಬೇಕು? ಇವಾಗ ನಾನು ಮಾಡಿದ ತಪ್ಪನ್ನ ಅನುಭವಿಸಿದ್ದೀನಿ, ಗಿಡ ಕಡ್ದು ಹಾಕಿದ್ದೀನಿ, ಆಯ್ತು, ಅವನೇನು ಮತ್ತೆ ರೆಡಿ ಮಾಡಿಕೊಡು ರೆಡಿ ಮಾಡ್ಕೊಡೋಕೆ ಬರೋಲ್ಲ. ಹಂಗಾಗ್ಬಿಟ್ಟು ನಾನು ಕೆಲವೊಂದು ಜನಕ್ಕೆ ಕೇಳ್ತೀನಿ, ನೀವು ಸಸಿ ಹಾಕೋಕ್ಕಿಂತ ಮುಂಚೆ ಯಾವ ತೋಟದ ಬೀಜ, ಯಾವ ತೋಟದ ಗಿಡ ಎಲ್ಲ ಟೆಸ್ಟ್ ಮಾಡಿರಿ, ನೀವು ರೈತರು ಹಾಳಾಗಬೇಡ್ರಿ ಅಂತ ಹೇಳ್ತೀನಿ. ಆದರೂ ಕೂಡ ಯಾರೋ ಒಂದು ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ, ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಮೂವತ್ತು ರೂಪಾಯಿ ಕೊಡ್ತಾರೆ, ಮೂವತ್ತೈದು ರೂಪಾಯಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಗೊಂಬಂದು ಹಾಕ್ತಾರೆ. ಅವು ನೆಕ್ಸ್ಟು ಫಸ್ಲೇ ಬಿಡಲಿಲ್ಲ ಅಂದರೆ ಏನು ಮಾಡ್ತೀರಾ? ಹಾಂ, ಇವಾಗ ನೋಡಿರಿ, ಹದಿನೈದು ರೂಪಾಯಿಗೆ ಒಂದು ಗೋಟು ತಂದು ಹಾಕಿದ್ದೀನಿ ನಾನು. ಮೂರು ಇದನ್ನು ನಾನು ಮಾರಕ್ಕಲ್ಲ, ಇದು ಮಾರಕ್ಕಲ್ಲ, ಇದು ನನ್ನ ತೋಟದಲ್ಲೇ ಇನ್ನೂ ಒಂದು ಪ್ಲಾಟ್ ಅದೇ ಥರ ಪ್ಲಾಟ್ ಇದೆ, ಅವನ ಹತ್ರ ತಂದಿರೋದೇ ಬೀಜ ಇದೆ. ಆ ಪ್ಲಾಟ್ನಲ್ಲಿ ನೋಡಿದ್ರಿ ಅಲ್ಲಿ ಹೆಂಗೆ ಒಣಗಿದ್ವು ಗಿಡಗಳು, ಯಾಕೆ ಸರ್ ಸಣ್ಣ ಗಿಡ ಹಾಕಿದ್ದೀರಾ ಅಂತ ಹೇಳಿದ್ರಿ.
ಹೌದು, ಆ ಕಡೆ.
ಅದರಲ್ಲಿ ಅಡಿಕೆನೇ ಬಿಡ್ತಾ ಇಲ್ಲ. ನೀವು ನೋಡಿದ್ರಿ, ಯಾಕೆ ಸರ್ ಅಂತೇಳಿ ನೀವು ಕೇಳಿದ್ರಿ.
ಹೌದೌದು, ಕೇಳಿದ
ಅದಕ್ಕೇನೆ ನಾನು ಯಾಕೆ ಯಾಕೆ ಹೇಳ್ಬೇಕು ಅಂತೇಳಿ ಹೇಳಿಲ್ಲ. ಇಲ್ಲಿ ಸಸಿ ಮಾಡಿರೋದು ಆ ಪ್ಲಾಟ್ ಕಡಿದು ಮತ್ತೆ ಎಗೇನ್ ರೀಪ್ಲಾಂಟಿಂಗ್ ಮಾಡ್ತೀನಿ ನೋಡಿ.
ಅದಕ್ಕೋಸ್ಕರ ತೊಗೊಂಬಂದು
ಅದಕ್ಕೋಸ್ಕರ ತಂದು ನಾನೇ ಮಾಡ್ಕೊತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಜರ್ಮನೈಸೇಷನ್ ಆಗಿದೆ, ಎಷ್ಟು ಚೆನ್ನಾಗಿ. ಇವಾಗ ಒಂದು ವಾರ ಆಗಿದೆ ಇದನ್ನು ಇಟ್ಟುಬಿಟ್ಟು, ಲಾಸ್ಟ್ ವೀಕಲ್ಲಿ ಇಟ್ಟಿದ್ದೀನಿ.
ಎಲ್ಲ ಸ ಗೋಟು ಬಂದಿದ್ದಾವೆ.
ಎಲ್ಲ ಗೋಟು ಚೆನ್ನಾಗಿ ಬಂದಿದೆ. ಆ ಗೋಟಿನ ಸೈಜು, ಆ ಇದು ಕ್ವಾಲಿಟಿ ನಾನೇ ಎದುರಿಗೆ ನೋಡಿ ಆ ಗೊನೆಯನ್ನು ಕೆಡಿಸ್ಕೊಂಡು ಆ ಗಿಡದ್ದೇನೆ ಗೊನೆ ಬಿಡಿಸ್ಕೊಂಡು ದುಡ್ಡು ಕೊಟ್ಟು ತಗೊಂಡು ಬಂದಿದ್ದೀನಿ. ಆತ ಒಳ್ಳೆ ಜಿನೇನ್ ವ್ಯಕ್ತಿ, ನರೇಂದ್ರ ಅಂತೇಳಿ, ಕಾಂಚೂರು ಕಾಂಚೂರು ಆ ಊರಿನ ನಾನು. ಆತ ತುಂಬ ಚೆನ್ನಾಗಿ ಒಳ್ಳೆ ಸಸಿ ಕೊಡ್ತಾನೆ, ಒಳ್ಳೆ ಬೀಜ ಕೊಡ್ತಾನೆ. ಅಂದರೆ ಸಸಿ ತುಂಬ ಚೆನ್ನಾಗಿ ಕಮ್ಮಿ ಮಾಡ್ತಾರೆ ಅವರು. ಸರ್ ಇವ್ನು ತಗೊಂಡೋಗಿ ಸರ್ ಅಂದರು, ಸಾವಿರದ ಇನ್ನೂರು ಗಿಡದ್ದು ಬೇಡ, ನಾನು ನೆಕ್ಸ್ಟು ತೋಟ ಕಡಿಬೇಕಪ್ಪ, ನಾನು ಒಬ್ಬ ಅನ್ಯಾಯ ಆಗಿರೋ ರೈತ, ಅದು ಕಡಿದ ಮೇಲೆ ಹಾಕ್ತೀನಿ, ಇನ್ನೊಂದು ಎರಡು ವರ್ಷ ತನಕ ಬೆಳೆಸ್ಕೊಂಡು ಅಂತ ಹೇಳಿ ತಗೊಂಬಂದೆ ರೀ.
ಗೋಟು ಇದೇನು ಸೇಲ್ಗೆ?
ಹೌದೌದು, ಸೇಲ್ಗಲ್ಲ, ನಾನು ಯಾರಿಗೂ ಸೇಲ್ ಮಾಡೋಲ್ಲ ರೀ ಅಡಿಕೆ ಗಿಡ.
ಈಗ ಎಷ್ಟೋ ಜನ ಸೇಲ್ಗೆ.
ಫ್ರೀ ಯಾರನ್ನ ಬಂದರೆ ಫ್ರೀಯಾಗಿ ಕೊಟ್ಟು ಕಳಿಸ್ತೀನಿ. ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡ ಸರ್ ನಂದು ಓಕ್ ಹೋಗಿದೆ ಅಂದರೆ ಒಂದು ಇಪ್ಪತ್ತು ಗಿಡ ತಗೊಂಡೋಗಪ್ಪ ಅಂತ ಕೊಡ್ತೀನಿ. ನೀನು ಅದಕ್ಕೂ ಇದಕ್ಕೂ ದಾರ ಕಟ್ಟಿರು, ಟೆಸ್ಟ್ ಮಾಡಿ ಇದು ಹೆಂಗೆ ಫಸಲು ಬಿಡುತ್ತೆ ಅದು ಹೆಂಗೆ ಫಸಲು ಬಿಡುತ್ತೆ ಅಂತೇಳಿ.
Thank you thank you so ಭಾಳ ಅದ್ಭುತವಾಗಿ ಹೇಳಿದ್ರಿ.
ಆಮೇಲೆ ನಿಮ್ಗೆ ಇನ್ನೊಂದು ಮಾಹಿತಿ ಕೊಡ್ತೀನಿ, ಆರ್ಗ್ಯಾನಿಕ್ಕು ಅದ್ರ ಬಗ್ಗೆ ಹೇಳ್ತಿದ್ರಲ್ಲ, ಆ ಮಾಹಿತಿ ಕೊಡ್ತೀನಿ ಬನ್ನಿ ಒಂದು ಸ್ವಲ್ಪ.
ಹಾಂ, ಹೋಗೋಣ ಸರ್ ಅಲ್ಲಿಗೆ ಬನ್ನಿ, ಹೋಗೋಣ ಸರಿ.
ಇದು ನೋಡಿ, ಇದು ಸ್ಯಾಂಡ್ ಫಿಲ್ಟ್ರು. ಇಲ್ಲಿ ತೊಟ್ಟಿ, ಇದು ಏಳು ಲಕ್ಷ ಲೀಟ್ರ್ ನೀರು ಹಿಡಿಯೋಂಥ ತೊಟ್ಟಿ. ಐವತ್ತು ನಲವತ್ತು ಹನ್ನೆರಡು ಅಡಿ ಆಳ ಇದೆ. ಎಲ್ಲ ಬೋರಿನ ನೀರು ಇಲ್ಲಿಗೆ ಬರುತ್ತೆ, ನಾಲ್ಕು ಬೋರಿನ ನೀರು ಬರುತ್ತೆ, ಒಳ್ಳೆ ನೀರಿದೆ.
ಬೋರ್ ನಾಲ್ಕು
ಆ ನೀರು ಬಂದಿದ್ದನ್ನು ಮತ್ತೆ ಎಗೇನ್ ನಾನು ಈ ತೊಟ್ಟಿ ಒಳಗೆ ಹದಿನೈದು ಎಚ್ ಪಿ ಇದೊಂದು ಇಪ್ಪತ್ತು ಎಚ್ ಪಿದು ಮೋಟ್ರ್ ಇಟ್ಟು ಇಲ್ಲಿಂದ ನಾನು ವಾಟ್ರನ್ನ ತೋಟಕ್ಕೆ ಕಳಿಸ್ತೀನಿ ರೀ. ನಾನು ಎಲ್ಲೂ ಹೋಗುವಂಥ ಪ್ರಮೇಯ ಇಲ್ಲ. ನನ್ನ ವಾಲ್ಗಳು ಇಲ್ಲೇ ಇದ್ದಾವೆ. ಒಂದು ವಾಲ್ ಈ ಕಡೆ ತಿರುಗಿದ್ರೆ ಈ ಕಡೆ ಹೋಗುತ್ತೆ, ಸೆಂಟ್ರ್ ವಾಲ್ ತಿರುಗಿದ್ರೆ ಈ ಕಡೆ ಸೆಂಟ್ರಿಗೆ ಹೋಗುತ್ತೆ, ಈ ಕಡೆ ಲಾಸ್ಟ್ ವಾಲ್ ತಿರುಗಿದ್ರೆ ಆ ಕಡೆ ಲಾಸ್ಟ್ಗೆ ಹೋಗುತ್ತೆ ರೀ.
ಮೂರು ಆಪ್ಷನ್ ಮಾಡ್ಕೊಂಡು
ಮೂರು ಸೆಕ್ಷನ್ ಮಾಡಿದ್ದೀನಿ. ಹಾಗಾಗ್ಬಿಟ್ಟು ಅದು ಅಷ್ಟೇ. ಆಮೇಲೆ ನಾನು ಇದು ಆರ್ಗ್ಯಾನಿಕ್ಕು ಅದು ಅಂತ ಹೇಳ್ತಾರಲ್ಲ, ನಾನು ಎಲ್ಲದನ್ನು ಮಾಡ್ತೀನಿ ರೀ. ಜೀವಾಮೃತ ಮಾಡ್ತೀನಿ. ಎಷ್ಟು ತಿಂಗಳು? ಮೂರು ತಿಂಗಳು ಮಾತ್ರ ಜೀವಾಮೃತ. ನಾನು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮೂರು ತಿಂಗಳು ಜೀವಾಮೃತ. ಅದಾದಮೇಲೆ ಅಕ್ಟೋಬರ್ ಆದಮೇಲೆ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ತನಕ ವೇಸ್ಟ್ ಡಿಕಂಪೋಸರ್ ಅಂತೇಳಿ ಅದನ್ನು ನಾಲ್ಕು ತಿಂಗಳು ಬಿಡ್ತೀನಿ. ಇದು ವೆಲ್ ಪ್ಲಾನೆಡ್ ಆಗಿ ಕರೆಕ್ಟಾಗಿ ಎಷ್ಟು ಬಿಡೋಕೋ ಅಷ್ಟು ಏಳು ತಿಂಗಳು ಆಯ್ತು ಅಲ್ಲಿಗೆ.
ಏಳು. ಹಾಂ ಸರ್.
ಆಮೇಲೆ ಇನ್ನು ಉಳ್ಕಿದ್ದು ಬೇಸಿಗೆ ಕಾಲದಲ್ಲಿ ನಾನು ಯಾವುದೇ ಗೊಬ್ಬರ ಕೊಡೋದಿಲ್ಲ, ಏನು ಕೊಡೋಲ್ಲ, ಬರೀ ನೀರು ಮಾತ್ರ ಕೊಟ್ಕೊಂಡಿರ್ತೀನಿ.
ಬಟ್ ಇದು ಕೊಟ್ಕಂತ ನೀವು ರಾಸಾಯನಿಕ ಗೊಬ್ಬರಗಳನ್ನು
ರಾಸಾಯನಿಕ ಗೊಬ್ಬರನ ಕೊಡ್ತೀನಿ. ಇದು ನೋಡಿರಿ, ಇದು ಒಂದು ಎರಡು ಸಾವಿರ ಲೀಟ್ರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಮೈ ಎಲ್ಲ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಎಲ್ಲ ಬೋರಾನ್ ಅಂದರೆ ಬೋರಾನ್ ಮಿಕ್ಸ್ ಮಾಡ್ಬೇಕಾದ್ರೆ ನಮ್ಮ ರೈತರು ಒಂದು ತಿಳ್ಕೊಬೇಕು, ಅದನ್ನು ಬಿಸಿ ನೀರು ಕಾದಂಥ ಬಿಸಿನೀರಿನಲ್ಲಿ ಅದನ್ನು ಕಲಸಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಅದು ಬೋರಾನ್ದು ಅದೊಂದು ಸ್ಪೆಷಾಲಿಟಿ. ಅದಕ್ಕೆ ಬರೇ ಸಿ ತಣ್ಣೀರಲ್ಲಿ ಹಾಕಿದರೆ ಅದು ಕರಗಿಬಿಟ್ಟು ಅದು ವರ್ಕ್ ಆಗೋದಿಲ್ಲ.
ಓಕೆ,
ಬಿಸಿನೀರಿನಲ್ಲಿ ಕಲ್ ಕರಗಿಸಿ ಹಾಕ್ಬೇಕು ಇದನ್ನು.
ಬೋರಾನ್.
ಇದನ್ನು ಯಾರಾದರೂ ಸೈಂಟಿಸ್ಟ್ ಇದ್ದರೆ ಅವ್ರು ತಿಳ್ಕೊಬೋದು ಬೇಕಾದ್ರೆ ಅವ್ರ ಹತ್ರ ಮಾಹಿತಿನ. ಇನ್ನು ಉಳ್ಕೆದೆಲ್ಲ ಹಾಕ್ಬಿಟ್ಟು ನಾನು ಒಂದು ಎರಡು ಮೂರು ತಿಂಗಳ ತನಕ ಹಂಗೆ ಬಿಟ್ಟಿರ್ತೀನಿ ರೀ. ಒಳ್ಳೆ ಪರ್ಮೆಂಟೇಷನ್ ಆಗುತ್ತೆ. ಇವಾಗ ಡ್ರಿಂಕ್ಸು ಇನ್ನೂರು ವರ್ಷದ್ದು ಮುನ್ನೂರು ವರ್ಷದ್ದು ಇದ್ದರೆ ಭಾರಿ ಒಳ್ಳೇದು, ಕಾಸ್ಟ್ಲಿ ಅಂತಾರಲ್ಲ, ಆ ಥರ ಇದು ಆಗುತ್ತೆ. ಆಮೇಲೆ ಇದನ್ನೆಲ್ಲ ತಗೊಂಬಿಟ್ಟು ನಾನು ಇದಕ್ಕೆ ಹಾಕ್ತೀನಿ. ಎಷ್ಟು? ಒಂದು ನಲವತ್ತು ಲೀಟ್ರ್ ಕೊಡ್ತೀನಿ. ನಲವತ್ತು ಲೀಟ್ರ್ ಹಾಕ್ಬಿಟ್ಟು ನಾನು ಇದು ಫುಟ್ಬಾಲ್ಗೆ ಹೋಗುತ್ತೆ. ಇದು ಫರ್ಟಿಲೈಸರೆಲ್ಲ ಇದರಿಂದಲೇ ಕಳ್ಸೋದು. ಇದ್ರ ಜೊತೆಗೆ ವಾಟರ್ ಸಾಲ್ಯುಬಲ್ ಕೊಡ್ತೀನಿ, ಎನ್ ಪಿ ಕೆ, ಆಮೇಲೆ ಕ್ಯಾಲ್ಶಿಯಂ ನೈಟ್ರೇಟ್ ಕೊಡ್ತೀನಿ.
ಅದೆಲ್ಲ
ಕ್ಯಾಲ್ಶಿಯಂ ಎಲ್ಲ ಹತ್ತತ್ತು ಕೆ ಜಿ ಬಿಡ್ತೀನಿ ರೀ. ಹತ್ತು ಹತ್ತು ಕೆ ಜಿ ಒಂದು ಎಕರೆಗೆ ಹತ್ತು ಕೆ ಜಿ ಬಿಡ್ತೀನಿ.
ಹತ್ತತ್ತು ಕೆ ಜಿ
ಅದು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಸರ್.
ಅಂದರೆ ನೀವು
ಹಾಂ, ಇಲ್ಲ ಇದಕ್ಕೆ ಹಾಕ್ಬಿಡ್ತೀನಿ, ನೀರು ಬಿಡ್ತೀನಿ ರೀ. ಇಲ್ಲಿ ಪೈಪ್ ಇದೆಯಲ್ಲ, ಇದರಲ್ಲಿ ನೀರು ಬರುತ್ತೆ, ಬೀಳುತ್ತೆ, ತುಂಬುತ್ತೆ, ಅದೆಲ್ಲ ಕರಗೋಗುತ್ತೆ.
ಓಕೆ, ಹೌದು,
ಇಲ್ಲಿ ಫುಟ್ಬಾಲ್ ಓಪನ್ ಮಾಡ್ತೀನಿ, ಅದೇನು ಮಾಡುತ್ತೆ, ಅದು ಮೋಟ್ರು ಅದು ಹೆಡ್ಡಿಗೆ ಹೋಗ್ಬಿಟ್ಟು ಕುಂದಿಸ್ತಿದ್ದೀನಿ ಅದನ್ನು. ಅಲ್ಲಿಂದ ನೀರು ಎಳ್ಕೊಂಡು ಗಿಡಕ್ಕೆ ಅಲ್ಲಿ ಹೋಗುತ್ತೆ, ಡ್ರಿಪ್ ಹಾಕೋದು, ಅದು ಹೋಗ್ಬಿಡುತ್ತೆ.
ಓಕೆ. ನೀರಿನ ಜೊತೆಗೆ ಅದು
ಹಾಂ, ಅದನ್ನು ಇದು ಅಷ್ಟೇ.
ಅದೇ.
ಜೀವಾಮೃತ, ಜೀವಾಮೃತ ಟ್ಯಾಂಕ್ ಇದೆ, ಕ್ಲೀ ಕೆಳಗಡೆ ಹೋಗೋಣ, ಇಲ್ಲೇ ಬನ್ನಿ.
ಓಕೆ, ಬನ್ನಿ.
ಇವಾಗ ಹೆಂಗೆ ಅಂದರೆ ಸುಮ್ಮನೆ ಹೇಳ್ಕೊಡ್ತಾರೆ ನಾನೆಲ್ಲ ಮಾಡ್ತೀನಿ ಅಂತೇಳಿ, ಆದರೆ ಇವಾಗ ನಿಮಗೆ ಪ್ರಾಕ್ಟಿಕಲಾಗೆ ತೋರಿಸ್ಬಿಡ್ತೀನಿ. ಇದು ಇಷ್ಟು ಟ್ಯಾಂಕು ಮಾಡ್ತೀನಿ ರೀ, ಜೀವಾಮೃತ ಮಾಡ್ತೀನಿ.
ಇಷ್ಟು ಟ್ಯಾಂಕು ಜೀವಾಮೃತ. ಓ,
ಎಷ್ಟಿದೆ ನೋಡಿ ಇಷ್ಟು ಟ್ಯಾಂಕು. ಈ ಜೀವಾಮೃತ ಮಾಡಿದ್ದು ಇವಾಗೆಲ್ಲ ನಮಗೆ ಇವಾಗ ಮಳೆಗಾಲ ಅಲ್ಲ, ನಾವು ತೋಟ ಕ್ಲೀನ್ ಮಾಡಲ್ಲ, ಒಂದು ಸ್ವಲ್ಪ ಗೊಬ್ಬರ ಗಿಬ್ಬರ ಅದೇ ಆರ್ಗ್ಯಾನಿಕ್ ಅಂತಾರಲ್ಲ, ಅವ್ರಿಗೊಂಚೂರು ಮಾನ್ಯ ತಗೊಳ್ಳೋಣ. ಇಲ್ಲಿಂದ ಬಂದಿದ್ದು ಇದು ಮೋಟ್ರು, ಇದನ್ನು ಪೈಪ್ ಇದಕ್ಕೆ ಇಡ್ತೀನಿ, ಇಲ್ಲಿ ಎಳ್ಕೊಂಬಿಟ್ಟು ಇದಕ್ಕೆ ಫಿಲ್ಟ್ರು, ಇದರಲ್ಲಿ ಫಿಲ್ಟ್ ಆಗಿ ಇಲ್ಲೊಂದು ಡ್ರಮ್ ಇದೆ, ಆ ಡ್ರಮ್ಮಿಗೆ ಹೋಗುತ್ತೆ. ಅದನ್ನು ಈ ಮತ್ತೆ ಇದರಿಂದ ಮತ್ತೆ ಫಿಲ್ಟ್ರ್ ಮಾಡಿ ಅಲ್ಲಿಗೆ ಹೋಗುತ್ತೆ. ಎರಡು ಸರಿ ಫಿಲ್ಟ್ರ್ ಆಗುತ್ತೆ. ಅದನ್ನು ನಾವು ಡ್ರಿಪ್ ಮುಖಾಂತರ ಕಳಿಸ್ತೀವಿ ಜೀವಾಮೃತ.
ಜೀವಾಮೃತ
ಆಮೇಲೆ ವೇಸ್ಟ್ ಡಿಕಂಪೋಸರು ಅದೇ ರೀತಿ ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗ್ಬಿಡುತ್ತೆ ವೇಸ್ಟ್ ಡಿಕಂಪೋಸರು. ಅದರಲ್ಲೇನು ಗಲೀಜಿರೋದಿಲ್ಲ, ಸಗಣಿ ಗಿಗಣಿ ಎಲ್ಲ ಕಲಿಸಿರ್ತೀವಲ್ಲ, ಹಂಗಾಗಿ ಜೀವಾಮೃತದಲ್ಲಿ ಒಂದು ಸ್ವಲ್ಪ ಕಸ ಇರುತ್ತೆ, ಅದಕ್ಕೆ ಜೀವಾಮೃತ ಫಿಲ್ಟ್ರ್ ಇದು. ಈ ಥರ ಇಷ್ಟು ಟ್ಯಾಂಕ್ಗಳನ್ನ ಫುಲ್ ಮಾಡ್ತೀನಿ.
ಅಲ್ಲ,
ಆಗಲ್ಲ, ಸಾವಯವ ಜೊತೆಗೆ ಇದೂ ಇರಬೇಕು, ರಾಸಾಯನಿಕ ಗೊಬ್ಬರನೂ ಬೇಕಾಗುತ್ತೆ, ಬೇಕೇ ಬೇಕ್ರಿ ಎಲ್ಲದಕ್ಕೂ.
ರಾಸಾಯನಿಕನೂ ಬೇಕಾಗುತ್ತೆ. ಯಾರಾದರೂ ಸಾವಯವದಲ್ಲೇ ಅಂತ
ಅಲ್ಲ ಬೆಳ್ಕೋಬೋದ್ರಿ ಅವರು, ಅಂದರೆ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿ ಬೆಳ್ಕೊಂತಾರೆ ಅಷ್ಟೇ. ಬೆಳೆಯ ಬೆಳೆಯುತ್ತೆ, ಬೆಳೆಯೋದಿಲ್ಲ ಅಂತಲ್ಲ, ಯಾವುದೇ ಗಿಡ ಹಾಕ್ಲಿ, ಗೊಬ್ಬರ ಹಾಕಿದ್ರೂ ಬೆಳೀತತೆ, ಗೊಬ್ಬರ ಹಾಕಿದ್ರೂ ಬೆಳೆಯುತ್ತೆ.
ಬಟ್ ತುಂಬ ಕಡಿಮೆ
ಒಂದು ಸ್ವಲ್ಪ ಸೋರ್ಸ್ ಆಫ್ ಇನ್ಕಮ್ ಕಡಿಮೆ. ಆಮೇಲೆ ಹೇಳ್ತಾರೆ, ಏ ಇದು ಆರ್ಗ್ಯಾನಿಕ್ನಲ್ಲಿ ಬೆಳೆದಿರೋ ಅಂಥ ಗಿಡಗಳು ಲೈಫ್ ಜಾಸ್ತಿ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಇದು ಏನು ನಾವು ಕ ಗೊಬ್ಬರ ಕೊಡೋದೇನೇನು, ನಾವೇನು ಐದೈದು ಕೆ ಜಿ ಗೊಬ್ಬರ ಕೊಡ್ತೀವ? ಕೊಡೋದೇ ಮುನ್ನೂರು ಗ್ರಾಮು ನಾನ್ನೂರು ಗ್ರಾಮ್ ಗೊಬ್ಬರ ಕೊಡೋದು ನಾವು. ಕೊಟ್ಟಿಗೆ ಗೊಬ್ಬರ ಆದರೆ ಒಂದೊಂದು ಪುಟ್ಟಿ ಎರಡೆರಡು ಪುಟ್ಟಿ ಕೊಡ್ತೀವಿ ನಾವು. ಆರ್ಗ್ಯಾನಿಕ್ ಅಂದರೆ ನೂರು ಇನ್ನೂರು ಗ್ರಾಮ್ನಾಗ ಅದಿನ್ನು ಏನು ಗಿಡ ಹಾಳಾಗೋಗ್ಬಿಡುತ್ತೆ, ಎಲ್ಲ ಸುಳಿ ರೋಗ ಬಂದ್ಬಿಡುತ್ತೆ, ಅದು ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಯಾವುದಕ್ಕೆ ಯಾವ ರೋಗನೂ ಬರಲ್ಲ, ಯಾವುದು ಬರಲ್ಲ. ನೀರು ಚೆನ್ನಾಗಿ ಕೊಟ್ಟು ಗೊಬ್ಬರಗಳು ಆರ್ಗ್ಯಾನಿಕ್ ಅಂತ ಹೇಳಿದ್ರಲ್ಲ ನೀವು, ಸಗಣಿ ಗೊಬ್ಬರ ಆಗಲಿ, ನಾವು ಸಗಣಿ ಗೊಬ್ಬರ ಆಗಲಿ, ಈ ಗರಿಗಳದೇ ಗೊಬ್ಬರ ಆಗುತ್ತೆ ನನಗೆ ಟನ್ಗಟ್ಟಲೆ, ಒಂದು ಲಕ್ಷ ರೂಪಾಯಿ ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಆಮೇಲೆ ಹೊಂಗೆ ಗಿಡಗಳು, ನಮ್ಮ ಬೇಲಿ ನೋಡ್ರಿ, ನಮ್ಮ ಬೇಲಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ ಅಂದರೆ ಯಾರೂ ಬೆಳೆಸಿಲ್ಲ. ಸುಮ್ಮನೆ ಹೊಲದ ಪಕ್ಕ ಸುಮ್ಮನೆ ಏನು ಗಿಡದ ಪಕ್ಕ ಗಿಡದ ಪಕ್ಕ ಬೆಳೆಸ್ಕೊಂಬಿಟ್ಟು ಅಲ್ಲಿ ಗಿಡ ಹಾಕಿದರೆ ನಮಗೆ ಸೋರ್ಸ್ ಆಫ್ ಇನ್ಕಮ್ ಕಡಿಮೆ ಆಗುತ್ತೆ ಅಂತ ಕಂಡಿದ್ದಾರೆ. ನನ್ನ ತೋಟದ ಸುತ್ತ ಮರ ಇರೋದು ಅಷ್ಟು ಚೆನ್ನಾಗಿ ಮಹಾಗಣಿ ಗಿಡ ಗ್ರೀನಿಶ್ ಆಗಿ, ಯಾಕೆ ಗೊತ್ತಾ, ಮೈಟ್ಸು ಫಂಗಸ್ಸು ಅವನ್ನ ಅಟ್ಯಾಕ್ ಮಾಡುತ್ತೆ, ಒಂದು ಸ್ವಲ್ಪ ಸ್ಟಾಪ್ ಮಾಡುತ್ತೆ ಹೊರಗಡೆಯಿಂದ ಬರೋಂಥದ್ದು.
ಹೊರಗಡೆಯಿಂದ ಹೊರ.
ಆಮೇಲೆ ಗ್ರೀನರಿ ಇರೋದ್ರಿಂದ ಈ ಮೈಟ್ಸು ಫಂಗಸ್ಗಳೆಲ್ಲ ಅದು ಅಟ್ರಾಕ್ಷನ್ ಮಾಡ್ಕೊಳುತ್ತೆ, ಈ ಅಡಿಕೆ ಗಿಡಕ್ಕೆ ಅಟ್ಯಾಕ್ ಮಾಡೋದು ಕಡಿಮೆ ಆಗುತ್ತೆ. ಆಮೇಲೆ ನೇಚರ್ಗೂ ಒಳ್ಳೇದು, ಒಂದು ಸ್ವಲ್ಪ ಕೂಲಾಗಿರುತ್ತೆ ನಿಮಗೆ. ಅದನ್ನು <clears throat> ನನ್ನ ತೋಟದ ಪಕ್ಕ ಹಾಕಿರೋದು ಬೇಲಿ ತೋರಿಸ್ತೀನಿ ನೋಡಿ, ಅದೊಂದು ತೋರಿಸ್ರಿ ಎಲ್ಲರಿಗೂ.
Thank you thank you so much sir, ತುಂಬ ಅದ್ಭುತವಾದಂಥ ಮಾಹಿತಿ ಕೊಟ್ರಿ. ಅಂದರೆ ನಮ್ಮ ಹೊಸದಾಗಿ ಅಡಿಕೆ ಮಾಡ್ತಿರುವಂಥ ಕೃಷಿಕರಿಗೆ ಇದು ಒಂದು ಒಳ್ಳೆ ಮಾಹಿತಿ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ sir. Thank you thank you so much sir.
ಎಲ್ಲರ ರೈತ ಬಾಂಧವರಿಗೂ ನಿಮಗೂ ಕೂಡ ನನ್ನ ಧನ್ಯವಾದಗಳು.
ಧನ್ಯವಾದ ತಮಗೂ ಕೂಡ.
Thank you.